ನಮಸ್ಕಾರ ಸ್ನೇಹಿತರೆ, ಮದುವೆ ಮನೆ ಮುಂದೆ ಚಪ್ಪರ ಹಾಕ್ತೀವಲ್ಲ ಒಂದು ವಿಡಿಯೋ ಇದು. ಈ ಮದುವೆ ಅಂದ್ರೇ ಒಂಥರ ಸಂಭ್ರಮ, ಖುಷಿ ಎಲ್ಲವೂ ಇದರಲ್ಲಿ ಅಡಗಿರುತ್ತೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಸಂಬಂಧಿಕರೆಲ್ಲ ಬಂದು ಮನೆ ತುಂಬ ಓಡಾಡಿಕೊಂಡು ಆ ಮದುವೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಅದನ್ನು ನೋಡೋದಕ್ಕೆ ಒಂಥರ ಅದ್ಭುತ ಕ್ಷಣ ಅದು. ಇದೇ ರೀತಿಯಾಗಿ ನಮ್ಮ ಅಕ್ಕನ ಮಗನ ಮದುವೆಯಲ್ಲಿ ಮನೆ ಮುಂದೆ ಚಪ್ಪರ ಹಾಕುವಂಥ ವಿಡಿಯೋ ಇದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನೆಂಟರೆಲ್ಲ ಬಂದು ಈ ಒಂದು ಚಪ್ಪರ ಹಾಕೋ ಬ್ಯುಸಿಯಲ್ಲಿದ್ದರೆ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ಇಂಥರ ಚಪ್ಪರ ಹಾಕೋದಕ್ಕೆ ಭಾಗಿಯಾಗಿದ್ದೀರ ಅಂಥವ್ರು ಲೈಕ್ ಮಾಡಿ, ಹೀಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.